ನಮಸ್ಕಾರ. ಬನ್ನಿ, ಇವತ್ತಿನ ನಮ್ಮ ಚರ್ಚೆ ಶುರು ಮಾಡೋಣ. ನಾವು ಇವತ್ತು ನೋಡ್ತಿರೋದು ಒಂದು ಹಳೆಯ ಕಥೆ, ಆದರೆ ಇವತ್ತಿಗೂ ಅಷ್ಟೇ ಪ್ರಸ್ತುತ. ಇದು ಕೇವಲ ಒಬ್ಬ ಚಾಣಾಕ್ಷ ವ್ಯಕ್ತಿ, ಒಂದು ಬಣ್ಣದ ಕತ್ತೆಯ ಕಥೆ ಅಷ್ಟೇ ಅಲ್ಲ. ಇದು ಆಸೆ, ನಂಬಿಕೆ, ಆಮೇಲೆ ಮನುಷ್ಯನ ಮನಸ್ಸನ್ನ ಹೇಗೆಲ್ಲ ಆಟ ಆಡಿಸಬಹುದು ಅನ್ನೋದಕ್ಕೆ ಒಂದು ಒಳ್ಳೆ ಉದಾಹರಣೆ.
ಹೌದು ಹೌದು. ಇದನ್ನ ಬರೀ ಒಂದು ನೀತಿ ಕಥೆ ಅಂತ ನೋಡೋದಕ್ಕಿಂತ ಒಂದು ಸೈಕಾಲಜಿಕಲ್ ಕೇಸ್ ಸ್ಟಡಿ ಥರ ನೋಡ್ಬೇಕು.
ಓ, ಕೇಸ್ ಸ್ಟಡಿ.
ಹ್ಮ್ ಇಲ್ಲಿ ಪ್ರತಿಯೊಂದು ಹಂತದಲ್ಲೂ ಏನಂತಾರೆ, ಕಾಗ್ನಿಟಿವ್ ಬಯಾಸ್ಗಳು, ಅಂದ್ರೆ ನಮ್ಮ ಆಲೋಚನಾ ಕ್ರಮದಲ್ಲಿರೋ ದೋಷಗಳು ಹೇಗೆ ಕೆಲಸ ಮಾಡ್ತವೆ ಅಂತ ನೋಡ್ಬಹುದು.
ಹ್ಮ್
ಆ ವ್ಯಕ್ತಿ ಮಾರಿದ್ದು ಕತ್ತೆಯನ್ನಲ್ಲ, ಜನರ ತರ್ಕವನ್ನೇ ಮರೆಸುವ ಒಂದು ದೊಡ್ಡ ಕಲ್ಪನೆಯನ್ನ.
ಅದ್ಭುತವಾಗಿ ಹೇಳಿದ್ರಿ. ಕಾಗ್ನಿಟಿವ್ ಬಯಾಸ್, ಬಹುಶಃ ಇದೇ ಇವತ್ತಿನ ನಮ್ಮ ಚರ್ಚೆಯ ಮುಖ್ಯ ಅಂಶ.
ಖಂಡಿತ.
ಹಾಗಾದ್ರೆ ಬನ್ನಿ, ಈ ಕಥೆಯ ಪ್ರತಿ ಹಂತದಲ್ಲೂ ಅಡಗಿರುವ ಆ ಮಾನಸಿಕ ತಂತ್ರಗಳನ್ನ ಒಂದೊಂದಾಗಿ ಬಿಡಿಸಿ ನೋಡೋಣ. ಕಥೆ ಶುರುವಾಗೋದು ಎಲ್ಲಿಂದ?
ಆ ಚಾಣಾಕ್ಷ ವ್ಯಕ್ತಿಯಿಂದ.
ಸರಿ. ಕಥೆಯ ನಾಯಕ ಒಬ್ಬ ಸಾಮಾನ್ಯ ವ್ಯಕ್ತಿ, ಆದರೆ ಬುದ್ಧಿವಂತಿಕೆಯಲ್ಲಿ ಅಸಾಮಾನ್ಯ. ಅವನಿಗೆ ಅವಕಾಶಗಳನ್ನು ಗುರುತಿಸೋ ಒಂದು ವಿಶೇಷ ಕಲೆ ಇತ್ತು.
ಹ್ಮ್
ಒಂದು ದಿನ ಮಾರ್ಕೆಟ್ನಲ್ಲಿ ಹೋಗುವಾಗ ಅವನ ಕಣ್ಣಿಗೆ ಒಂದು ವಿಚಿತ್ರ ದೃಶ್ಯ ಬೀಳುತ್ತೆ.
ಅದೇ ಆ ಬಣ್ಣದ ಕತ್ತೆ.
ಹೌದು, ಮೈ ತುಂಬ ಬಗೆ ಬಗೆಯ ಬಣ್ಣ. ಸಹಜವಾಗಿಯೇ ಜನ ಎಲ್ಲ ಅದ್ರ ಸುತ್ತ ಸೇರಿದ್ರು.
ನೋಡಿ, ಇಲ್ಲೇ ಮೊದಲ ಮಾನಸಿಕ ತಂತ್ರ ಶುರುವಾಗೋದು. ಇದನ್ನ ವಾನ್ ರೆಸ್ಟಾರ್ಫ್ ಎಫೆಕ್ಟ್ ಅಂತ ಕರೀತಾರೆ.
ವಾನ್ ರೆಸ್ಟೋರ್ಫ್ ಎಫೆಕ್ಟ್ ಅಂದ್ರೆ?
ಅಂದ್ರೆ ಒಂದು ಗುಂಪಲ್ಲಿ ಯಾವುದು ಏಕ್ದಂ ಭಿನ್ನವಾಗಿ ಕಾಣುತ್ತೋ ಅದು ತಕ್ಷಣ ನಮ್ಮ ಗಮನ ಸೆಳೆಯುತ್ತೆ.
ನೋಹೋ, ಸರಿ ಸರಿ.
ಆ ನೂರಾರು ಸಾಮಾನ್ಯ ವಸ್ತುಗಳ ಮಧ್ಯೆ ಆ ಬಣ್ಣದ ಕತ್ತೆ ಒಂದು ಒಂದು ಮ್ಯಾಗ್ನೆಟ್ ತರ ಕೆಲ್ಸ ಮಾಡ್ತು. ಆ ಚಾಣಾಕ್ಷ ವ್ಯಕ್ತಿ ತಕ್ಷಣ ಅದರ ಶಕ್ತಿಯನ್ನ ಗುರ್ತಿಸ್ದ.
ಅಂದ್ರೆ ಅದರ ಮೌಲ್ಯ ಅದರ ಉಪಯೋಗದಲ್ಲಿರ್ಲಿಲ್ಲ, ಅದು ಸೃಷ್ಟಿ ಮಾಡುತ್ತಿದ್ದ ಆಕರ್ಷಣೆಯಲ್ಲಿತ್ತು.
ಎಕ್ಸಾಕ್ಟ್ಲಿ.
ಅವನು ಅದರ ಮಾಲೀಕನತ್ರ ಹೋಗಿ ಬೆಲೆ ಕೇಳ್ತಾನೆ. ಐನೂರು ರೂಪಾಯಿ ಅಂತ ಉತ್ತರ ಬರುತ್ತೆ. ಒಂದು ಕ್ಷಣನೂ ಯೋಚಿಸದೆ ಆ ಹಣ ಕೊಟ್ಟು ಕತ್ತೆಯನ್ನು ತಗೊಳ್ತಾನೆ. ಇದು ಕೇವಲ ಒಂದು ಪ್ರಾಣಿ ಖರೀದಿಯಾಗಿರಲಿಲ್ಲ ಅಲ್ವಾ?
ಖಂಡಿತವಾಗಿಯೂ ಅಲ್ಲ.
ಅದು ಒಂದು ಹೂಡಿಕೆ.
ಹೂಡಿಕೆ, ಹೌದು. ಜನರ ಗಮನವನ್ನು ಖರೀದಿಸುವ ಹೂಡಿಕೆ. ಇವತ್ತಿನ ಅಟೆನ್ಷನ್ ಎಕಾನಮಿಯಲ್ಲಿ ಯಾವುದಕ್ಕೆ ಹೆಚ್ಚು ಗಮನ ಸಿಗುತ್ತೋ ಅದರ ಮೌಲ್ಯ ಜಾಸ್ತಿ. ಅವನು ಐನೂರು ರೂಪಾಯಿಗೆ ಕತ್ತೆಯನ್ನ ಕೊಂಡುಕೊಳ್ಳಲಿಲ್ಲ. ಬದಲಿಗೆ ಇಡೀ ಊರಿನ ಜನರ ಗಮನ ಸೆಳೆಯೋ ಒಂದು ಟೂಲನ್ನ ಖರೀದಿಸ್ದ.
ಓ, ಆಗ್ಲೇ ಅವನ ತಲೆಯಲ್ಲಿ ಇದರ ನೂರು ಪಟ್ಟು ಲಾಭದ ಲೆಕ್ಕಾಚಾರ ಶುರುವಾಗಿತ್ತು.
ಖಂಡಿತವಾಗಿ.
ಸರಿ, ಆ ಕತ್ತೆಯನ್ನ ತನ್ನ ಊರಿಗೆ ತರ್ತಾನೆ. ಅವನು ಅಂದುಕೊಂಡಂತೆ ಆಯಿತು. ಊರಿನ ಜನರೆಲ್ಲ ಆಶ್ಚರ್ಯದಿಂದ, ಕುತೂಹಲದಿಂದ ಅದನ್ನ ನೋಡೋಕೆ ಬಂದರು.
ಹ್ಮ್ ಈ ಸಾಮೂಹಿಕ ಕುತೂಹಲ, ಇದೇ ಅವನ ಪ್ಲಾನ್ನ ಅಡಿಪಾಯ.
ಈಗ ಅವನು ತನ್ನ ಅಸಲಿ ಆಟ ಶುರು ಮಾಡ್ತಾನೆ. ಎಲ್ಲರನ್ನೂ ಸೇರಿಸಿ ಹೇಳ್ತಾನೆ, ಈ ಅದ್ಭುತ ಅದೃಷ್ಟದ ಕತ್ತೆ ನಿಮ್ಮದಾಗಬೇಕೇ?
ಆ.
ಆ.
ಹಾಗಿದ್ರೆ ಐವತ್ತು ರೂಪಾಯಿ ಕೊಟ್ಟು ಒಂದು ಲಾಟರಿ ಟಿಕೆಟ್ ತಗೊಳ್ಳಿ, ಯಾರಿಗೆ ಲಾಟರಿ ಹೊಡೆಯುತ್ತೋ ಅವರಿಗೆ ಈ ಕತ್ತೆ ಅಂತ ಘೋಷಿಸ್ತಾನೆ.
ನೋಡಿ, ಇದು ಅವನ ಯೋಜನೆಯ ಮೊದಲ ಹಂತ. ಐವತ್ತು ರೂಪಾಯಿಗೆ ಐನೂರು ರೂಪಾಯಿ ಬೆಲೆಯ ವಸ್ತು ಸಿಗುತ್ತೆ ಅನ್ನೋದು ಒಂದು ಆಕರ್ಷಣೆ.
ಹೌದು.
ಆದ್ರೆ ಅವನ ನಿಜವಾದ ಜಾಣ್ಮೆ ಇರೋದು ಮುಂದಿನ ಮಾತಿನಲ್ಲಿ. ಅವನು ಅಲ್ಲಿಗೆ ನಿಲ್ಸೋದಿಲ್ಲ.
ಹೌದು, ಇಲ್ಲೇ ಕಥೆಗೆ ದೊಡ್ಡ ಟ್ವಿಸ್ಟ್ ಸಿಗೋದು. ಅವನು ಜನರ ಭಾವನೆಗಳ ಜೊತೆ ಆಟಾಡೋಕೆ ಶುರು ಮಾಡ್ತಾನೆ.
ಏನ್ ಹೇಳ್ತಾನೆ?
ಕೇಳಿ, ಇದು ಸಾಮಾನ್ಯ ಕಥೆಯಲ್ಲ. ಇದನ್ನ ಯಾರು ಮನೆಗೆ ತಗೊಂಡು ಹೋಗ್ತಾರೋ ಅವರ ಅದೃಷ್ಟವೇ ಬದಲಾಗುತ್ತೆ, ಅವರು ಕೋಟ್ಯಾಧಿಪತಿ ಆಗ್ತಾರೆ ಅಂತ ಒಂದು ದೊಡ್ಡ ಭರವಸೆಯನ್ನೇ ಮಾರಾಟ ಮಾಡ್ತಾನೆ.
ಇದು ಇದು ಅತ್ಯಂತ ಪರಿಣಾಮಕಾರಿ ತಂತ್ರ. ಇಲ್ಲಿ ಪಾಸಿಬಿಲಿಟಿ ಎಫೆಕ್ಟ್ ಅನ್ನೋದು ಕೆಲಸ ಮಾಡುತ್ತಾ.
Possibility effect.
ಹ್ಮ್ ಅಂದ್ರೆ ಜನರು ಗೆಲ್ಲುವ ಸಂಭವನೀಯತೆ ಅಂದ್ರೆ ಪ್ರಾಬಬಿಲಿಟಿ ಬಗ್ಗೆ ತಲೆಕೆಡಿಸ್ಕೊಳ್ಳಲ್ಲ. ಬದಲಿಗೆ ಗೆಲ್ಲುವ ಸಾಧ್ಯತೆ ಅಂದ್ರೆ ಪಾಸಿಬಿಲಿಟಿ ಬಗ್ಗೆ ಯೋಚಿಸ್ತಾರೆ.
ಓ ಹೌದು, ಕೋಟ್ಯಾಧಿಪತಿ ಆಗ್ಬಹುದು ಅನ್ನೋ ಆ ಕಲ್ಪನೆ ಮುಂದೆ ಐವತ್ತು ರೂಪಾಯಿ ಏನೂ ಅಲ್ಲ ಅನ್ಸ್ಬಿಡುತ್ತೆ.
ಕರೆಕ್ಟ್. ಅವನು ಮಾರುತ್ತಿರೋದು ಕತ್ತೇನಲ್ಲ, ಅವನು ತ್ವರಿತ ಶ್ರೀಮಂತಿಕೆಯ ಕನಸನ್ನ ಮಾರುತ್ತಿದ್ದಾನೆ. ಬಹುತೇಕ ಎಲ್ಲ ಹಗರಣಗಳ ಮೂಲ ಸೂತ್ರ ಇದೆ ಅಲ್ವಾ?
ನಿಜ. ಆ ಮಾತುಗಳು ಎಂಥ ಪರಿಣಾಮ ಬೀರಿದ್ವು ಅಂದ್ರೆ ಊರಿನ ಸಾವಿರಾರು ಜನ ಈ ಕತ್ತೆ ನನಗೇ ಬೇಕು ಅಂತ ಟಿಕೆಟ್ ತಗೊಳ್ಳೋಕ್ ಶುರು ಮಾಡಿದ್ರು. ಸುಮಾರು ಸಾವಿರ ಜನ ಭಾಗವಹಿಸಿದ್ರು ಅಂತ ಅಂದಾಜು.
ಇಲ್ಲಿ ಇನ್ನೊಂದು ತತ್ವ ಕೆಲಸ ಮಾಡುತ್ತೆ, ಅದನ್ನ ಸೋಷಿಯಲ್ ಪ್ರೂಫ್ ಅಂತಾರೆ.
ಅಂದ್ರೆ ಬೇರೆಯವರು ಮಾಡಿದ್ದನ್ನ ನೋಡಿ ನಾವು ಮಾಡೋದು.
ಹೌದು, ನನ್ನ ಅಕ್ಕಪಕ್ಕದವರೆಲ್ಲ ಟಿಕೆಟ್ ತಗೊಳ್ತಾ ಇದ್ದಾರೆ ಅಂದ್ರೆ ಇದ್ರಲ್ಲಿ ಏನೋ ವಿಶೇಷ ಇರ್ಲೇಬೇಕು, ನಾನೊಬ್ನೇ ಹಿಂದೆ ಬಿದ್ರೆ ಏನೋ ಕಳ್ಕೊಳ್ತೀನಿ ಅನ್ನೋ ಭಯ.
ಅದೇ FOMO, fear of missing out.
ಅದೇ. ಆ ಚಾಣಾಕ್ಷ ವ್ಯಕ್ತಿ ಕೇವಲ ಒಂದು ಆಮಿಷ ಒಡ್ಲಿಲ್ಲ, ಒಂದು ಸಾಮೂಹಿಕ ಭ್ರಮೆಯನ್ನೇ ಸೃಷ್ಟಿಸಿದ.
ಲೆಕ್ಕಾಚಾರ ತುಂಬ ಸರಳ. ಸಾವಿರ ಜನ, ತಲಾ ಐವತ್ತು ರೂಪಾಯಿ. ಅವನತ್ರ ಐವತ್ತು ಸಾವಿರ ರೂಪಾಯಿ ಸಂಗ್ರಹ ಆಯಿತು. ಐನೂರು ರೂಪಾಯಿ ಹೂಡಿಕೆಗೆ ಎಂತಹ ಲಾಭ!
ಹ್ಮ್
ಆಮೇಲೆ ಲಾಟ್ರಿ ಡ್ರಾ ದಿನ ಬಂತು. ಸಾವಿರಾರು ಜನರ ಮುಂದೆ ಲಾಟ್ರಿ ತೆಗೆದಾಗ ಒಬ್ಬ ವ್ಯಕ್ತಿಗೆ ಬಹುಮಾನ ಬಂತು. ಮಾತು ಕೊಟ್ಟ ಹಾಗೆ ಆ ಚಾಣಾಕ್ಷ ವ್ಯಕ್ತಿ ಎಲ್ಲರ ಮುಂದೆ ಆ ವಿಜೇತನಿಗೆ ಕತ್ತೆಯನ್ನ ಗಿಫ್ಟಾಗಿ ಕೊಟ್ಟ.
ನೋಡಿ, ಈ ಹಂತ ತುಂಬಾ ಮುಖ್ಯ. ಅವನು ತನ್ನ ಮಾತನ್ನ ಉಳಿಸ್ಕೊಳ್ಳೋ ಮೂಲಕ ಜನರ ನಂಬಿಕೆಯನ್ನ ಗಟ್ಟಿ ಮಾಡ್ತಾನೆ. ಇದ್ರಿಂದ ಅವನು ವಂಚಕ ಅಂತ ಯಾರಿಗೂ ಅನ್ಸೋದಿಲ್ಲ.
ಹೌದು, ಎಲ್ಲವೂ ಪಾರದರ್ಶಕವಾಗಿ ನಡೀತು ಅಂತ ಜನ ನಂಬುತ್ತಾರೆ.
ಆದ್ರೆ ಕಥೆಯ ಅತಿದೊಡ್ಡ ಜಾಣ್ಮೆಯ ನಡೆ ಬರೋದೇ ಈಗ.
ಹೌದು, ಲಾಟ್ರಿ ಗೆದ್ದ ವ್ಯಕ್ತಿ ಸಂತೋಷದಿಂದ ಕತ್ತೆಯನ್ನ ತಗೋಡು ಹೋಗ್ತಿರಬೇಕಾದ್ರೆ ಈ ಚಾಣಾಕ್ಷ ವ್ಯಕ್ತಿ ಅವನನ್ನ ತಡೀತಾನೆ.
ಹ್ಮ್
ಪಕ್ಕಕ್ಕೆ ಕರೆದು ಹೀಗೆ ಹೇಳ್ತಾನೆ, ಸ್ನೇಹಿತ.
ಸ್ನೇಹಿತನೇ, ಒಂದ್ ನಿಮಿಷ, ಈ ಕತ್ತೆಯನ್ನ ತಗೊಂಡೋಗಿ ನಿನಗೆ ಯಾವ ಪ್ರಯೋಜನವೂ ಆಗಲ್ಲ.
ಇದು ಆ ವಿಜೇತನ ಮನಸ್ಸಲ್ಲಿ ಗೊಂದಲ ಸೃಷ್ಟಿ ಮಾಡೋ ಮೊದಲ ಹೆಜ್ಜೆ. ಕೋಟ್ಯಾಧಿಪತಿಯಾಗೋ ಕನಸಲ್ಲಿದ್ದವನಿಗೆ ಇದೊಂದು ಶಾಕ್.
ಆತ ಸಹಜವಾಗಿಯೇ ಯಾಕೆ ಅಂತ ಕೇಳ್ತಾನೆ.
ಆ.
ಅದಕ್ಕೆ ಈ ಚಾಣಾಕ್ಷ ವ್ಯಕ್ತಿ ಹೇಳ್ತಾನೆ, ನೋಡು, ಇದಕ್ಕೆ ತುಂಬಾ ವಯಸ್ಸಾಗಿದೆ, ಇನ್ನೊಂದೆರಡು ತಿಂಗಳಲ್ಲಿ ಸತ್ತೋಗುತ್ತೆ. ಇದು ಸತ್ರೆ ನಿನಗೆ ಯಾವ ಲಾಭವೂ ಇಲ್ಲ.
ಈಗ ನೋಡಿ, ಆಸೆ ಇದ್ದ ಜಾಗದಲ್ಲಿ ಭಯವನ್ನ ತುಂಬ್ತಿದ್ದಾನೆ.
ಹೌದು, ಮುಂದುವರೆದು ಹೇಳ್ತಾನೆ, ನೀನು ಐವತ್ತು ರೂಪಾಯಿ ಹಾಕಿ ಅದೃಷ್ಟದಿಂದ ಗೆದ್ದಿದ್ಯಾ, ಹಾಗಾಗಿ ನಾನೊಂದು ಸಹಾಯ ಮಾಡ್ತೀನಿ, ನಾನು ನಿನಗೆ ಐನೂರು ರೂಪಾಯಿ ಕೊಡ್ತೀನಿ, ಈ ಕತ್ತೆಯನ್ನ ನನಗೆ ವಾಪಸ್ ಕೊಡು. ನಾನು ಹೇಗೂ ಇದನ್ನ ಸಾಕ್ತಿದ್ದೆ, ನನಗೇನೋ ಭಾರ ಆಗಲ್ಲ.
ಇದು
ಇದು ನನಗೆ ತುಂಬಾ ವಿಚಿತ್ರ ಅನ್ಸುತ್ತೆ. ಕೋಟ್ಯಾಧಿಪತಿಯಾಗೋ ಭರವಸೆಯನ್ನ ಬಿಟ್ಟು ಬರೀ ನಾನೂರೈವತ್ತು ರೂಪಾಯಿ ಲಾಭಕ್ಕೆ ಆ ವಿಜೇತ ಯಾಕೆ ಒಪ್ಕೋಬೇಕು?
ಅನ್ನೋ ಪ್ರಬಲವಾದ ತತ್ವವನ್ನ ಬಳಸ್ಕೊಳ್ತಾನೆ.
ಲಾಸ್ ಅವರ್ಷನ್ ಅಂದ್ರೆ ನಷ್ಟದ ಬಗ್ಗೆ ಇರೋ ಭಯಾನ?
ನಿಖರವಾಗಿ. ಅಂದ್ರೆ ನಮಗೇನೋ ಒಂದ್ ಸಿಗುವ ಸಂತೋಷಕ್ಕಿಂತ ನಮ್ಮ ಹತ್ರ ಇರೋದನ್ನ ಕಳ್ಕೊಳ್ಳೋ ನೋವು ಹೆಚ್ಚು.
ಓ ಹಾಗೆ.
ಆ ಚಾಣಾಕ್ಷ ವ್ಯಕ್ತಿ ಕೋಟ್ಯಾಧಿಪತಿಯಾಗುವ ಕನಸನ್ನ ಕತ್ತೆ ಸತ್ತೋಗುವ ನಷ್ಟದ ಭಯವಾಗಿ ಬದಲಾಯಿಸಿದ.
ಅಂದ್ರೆ ದೂರದಲ್ಲಿರೋ ಅನಿಶ್ಚಿತವಾದ ದೊಡ್ಡ ಲಾಭಕ್ಕಿಂತ ಕಣ್ಣು ಮುಂದಿರೋ ಖಚಿತವಾದ ಸಣ್ಣ ಲಾಭ ಮತ್ತು ನಷ್ಟದಿಂದ ಪಾರಾಗೋ ಅವಕಾಶ ಅವನಿಗೆ ಹೆಚ್ಚು ಮುಖ್ಯ ಅನ್ನಿಸ್ತು.
ಖಂಡಿತ. ಅವನ ಮೆದುಳು ಎರಡು ಆಯ್ಕೆಗಳನ್ನ ಹೋಲಿಸ್ತದೆ. ಒಂದು, ಅಸ್ಪಷ್ಟವಾದ ಕೋಟ್ಯಾಧಿಪತಿಯಾಗೋ ಕನಸು, ಜೊತೆಗೆ ಕತ್ತೆ ಸಾಯೋ ರಿಸ್ಕ್. ಇನ್ನೊಂದು, ಯಾವುದೇ ರಿಸ್ಕ್ ಇಲ್ದೆ ತಕ್ಷಣ ಕೈಗೆ ಸಿಗೋ ಹತ್ತು ಪಟ್ಟು ಲಾಭ.
ಹ್ಮ್ ಐವತ್ತು ರೂಪಾಯಿಗೆ ಐನೂರು ರೂಪಾಯಿ.
ಹೌದು, ನಮ್ಮ ಮನಸ್ಸು ಯಾವಾಗ್ಲೂ ತಕ್ಷಣ ಸಿಗೋ ಪ್ರತಿಫಲಕ್ಕೆ ಹೆಚ್ಚು ಬೆಲೆ ಕೊಡುತ್ತೆ. ಆ ಕ್ಷಣದಲ್ಲಿ ಆ ವಿಜೇತ ತಾನು ತುಂಬಾ ಬುದ್ಧಿವಂತ, ಒಂದು ಒಳ್ಳೆ ಡೀಲ್ ಮಾಡದೆ ಅಂತ ಅನ್ಕೊಳ್ತಾನೆ.
ಹಾಗಾಗಿ ಅವನು ಹೌದಲ್ಲ, ಈತ ಹೇಳೋದು ಸರಿಯಂತ ಕತ್ತೆಯನ್ನ ವಾಪಸ್ ಕೊಟ್ಟು ಐನೂರು ರೂಪಾಯಿ ತಗೊಂಡು ಖುಷಿಯಿಂದ ಮನೆಗೆ ಹೋಗ್ತಾನೆ.
ಹ್ಮ್.
ಈಗ ಕಥೆಯ ಕೊನೆಗೆ ಬರೋಣ. ಇಲ್ಲಿ ನಾವು ಕೇಳಬೇಕಾದ ಮುಖ್ಯ ಪ್ರಶ್ನೆ, ಈ ಇಡೀ ಪ್ರಸಂಗದಲ್ಲಿ ನಿಜವಾದ ಕತ್ತೆಯಾಗಿದ್ದು ಯಾರು?
ಮೂಲಗಳು ಹೇಳೋ ಹಾಗೆ ನಿಜವಾದ ಕತ್ತೆಗಳು ಆ ಸಾವಿರಾರು ಗ್ರಾಮಸ್ಥರು. ಒಬ್ಬರಿಗೇ ಬಹುಮಾನ ಸಿಗೋದು ಅಂತ ಗೊತ್ತಿದ್ರೂ ಅದೃಷ್ಟ ಪರೀಕ್ಷೆ ಮಾಡೋಕೆ ದುಡ್ಡು ಹಾಕಿದ್ರಲ್ಲ ಅವರು.
ಹೌದು.
ಆದ್ರೆ ಇನ್ನೂ ಆಳವಾಗಿ ನೋಡಿದ್ರೆ ಆ ವಿಜೇತ ಕೂಡ ಒಂದ ರೀತಿ ಮೋಸ ಹೋದವನೇ.
ಅವನ ಆಲೋಚನಾ ಕ್ರಮವನ್ನೇ ಬದಲಾಯಿಸಲಾಯ್ತಲ್ಲ.
ಹೌದು, ಪ್ರತಿಯೊಬ್ಬರೂ ತಮ್ಮ ತಮ್ಮ ಭಾವನೆಗಳಿಂದಲೇ ಸೋತ್ರು. ಗ್ರಾಮಸ್ಥರು ಅತಿಯಾಸೆಯಿಂದ ಸೋತ್ರೆ, ವಿಜೇತ ಭಯ ಮತ್ತೆ ತಕ್ಷಣದ ಲಾಭದ ಆಸೆಯಿಂದ ಸೋತ.
ಹಾಗಾದ್ರೆ ಆ ಚಾಣಾಕ್ಷ ವ್ಯಕ್ತಿಯ ಕೊನೆಯ ಲೆಕ್ಕ ನೋಡೋಣ. ಐನೂರು ರೂಪಾಯಿ ಹೂಡಿಕೆ, ಐವತ್ತು ಸಾವಿರ ರೂಪಾಯಿ ಸಂಪಾದನೆ, ಆಮೇಲೆ ಅದೇ ಕತ್ತೆಯನ್ನ ಐನೂರು ರೂಪಾಯಿಗೆ ವಾಪಸ್ ಪಡಿತಾನೆ.
ಅಂದ್ರೆ?
ಅಂದ್ರೆ ಅವನಿಗೆ ಕತ್ತೆಯೂ ಉಳಿತು ಮತ್ತು ನಲವತ್ತೊಂಬತ್ತು ಸಾವಿರದ ಐನೂರು ರೂಪಾಯಿ ನಿವ್ವಳ ಲಾಭವೂ ಬಂತು. ಅವನ ಜೇಬಿನಿಂದ ಒಂದು ಪೈಸೆಯೂ ಹೋಗಲಿಲ್ಲ.
ಹೌದು, ಅವನ ಕೊನೆಯ ನಡೆ ಇದೆಯಲ್ಲ, ಕತ್ತೆಯನ್ನ ವಾಪಸ್ ಪಡೆದಿದ್ದು, ಅದು ಅವನ ಜಾಣ್ಮೆಯ ಪರಾಕಾಷ್ಠ. ಯಾಕಂದ್ರೆ ಅದೇ ಬಣ್ಣದ ಕತ್ತೆಯನ್ನ ಅವನು ಇನ್ನೊಂದು ಊರಲ್ಲಿ ಇನ್ನೊಂದು ಜನರ ಗುಂಪಿನ ಮುಂದೆ ನಿಲ್ಲಿಸಿ ಇದೇ ಆಟವನ್ನ ಮತ್ತೆ ಆಡಬಹುದು.
ಓಹ್, ಹೌದು.
ಅವನ ಬಂಡವಾಳ ಅವನ ಹತ್ತಿರವೇ ಉಳಿಯಿತು.
ಇದೊಂದು ಪರಿಪೂರ್ಣವಾದ, ಪುನರಾವರ್ತಿಸಬಹುದಾದ ವಂಚನೆಯ ಮಾದರಿ.
ಹಾಗಾದ್ರೆ ಈ ಕಥೆಯಿಂದ ನಾವು ಕಲಿಬೇಕಾದದ್ದು ಬರೀ ಜಾಣರಾಗಿರಿ ಅಂತ ಅಷ್ಟೇ ಅಲ್ಲ. ಈ ಜಗತ್ತಲ್ಲಿ ಇಂಥ ಬಣ್ಣದ ಕತ್ತೆಗಳು ಬೇರೆ ಬೇರೆ ರೂಪದಲ್ಲಿ ನಮ್ಮ ಮುಂದೆ ಬರ್ತವೆ.
ಖಂಡಿತ. ನಕಲಿ ಹೂಡಿಕೆ ಯೋಜನೆಗಳಿರ್ಬೋದು,
ರಾಜಕೀಯ ಭರವಸೆಗಳಿರ್ಬೋದು.
ಅಥವಾ ಸಂಬಂಧಗಳಿನ ಸುಳ್ಳು ವಾಗ್ದಾನಗಳು ಇರ್ಬೋದು. ಈ ಕಥೆ ನಮಗೆ ಕಲ್ಸೋದು ಒಂದೇ: ನಮ್ಮನ್ನು ಮೋಸಗೊಳಿಸಲು ಬಳಸೋ ಅಸ್ತ್ರಗಳು ನಮ್ಮದೇ ಭಾವನೆಗಳು, ನಮ್ಮ ಆಸೆ, ನಮ್ಮ ಭಯ.
ಹ್ಮ್
ಯಾವಾಗ್ಲಾದ್ರೂ ಒಂದು ಅವಕಾಶ ಟೂ ಗುಟ್ಟು ಬಿಟ್ರು ಅಂತ ಅನಿಸಿದ್ರೆ ಅಥವಾ ಎಲ್ಲರೂ ಒಂದು ದಿಕ್ಕಿಗೆ ಓಡುತ್ತಿದ್ರೆ, ಒಂದು ಕ್ಷಣ ನಿಂತು ತರ್ಕಬದ್ಧವಾಗಿ ಯೋಚಿಸೋದು ತುಂಬಾ ಮುಖ್ಯ.
ಸೋಷಿಯಲ್ ಪ್ರೂಫ್, ಲಾಸ್ ಅವರ್ಷನ್, ಈ ತರಹದ ಮಾನಸಿಕ ತತ್ವಗಳು ನಮ್ಮ ದಿನನಿತ್ಯದ ನಿರ್ಧಾರಗಳ ಮೇಲೆ ಹೇಗೆ ಪ್ರಭಾವ ಬೀರ್ತವೆ ಅಂತ ನೋಡಿದ್ವಿ.
ಹೌದು, ಈ ಅರಿವು ಬಹಳ ಮುಖ್ಯ. ಯಾಕಂದ್ರೆ ಈ ಬಣ್ಣದ ಕತ್ತೆಗಳು ಇವತ್ತು ಡಿಜಿಟಲ್ ರೂಪದಲ್ಲಿ ನಮ್ಮ ಮೊಬೈಲ್ ಫೋನ್ಗಳಲ್ಲಿವೆ. ಒಂದೇ ತಿಂಗಳಲ್ಲಿ ನಿಮ್ಮ ಹಣ ಡಬಲ್ ಅನ್ನೋ ಆ್ಯಪ್.
ಈ ಕೋರ್ಸ್ ಸೇರಿದರೆ ಲಕ್ಷಗಟ್ಲೆ ಸಂಬಳದ ಕೆಲಸ ಗ್ಯಾರಂಟಿ ಅನ್ನೋ ಜಾಹೀರಾತು.
ಹೌದು, ಇವೆಲ್ಲವೂ ಅದೇ ಹಳೆಯ ತಂತ್ರದ ಹೊಸ ಅವತಾರಗಳು. ಅವು ನಮ್ಮ ತರ್ಕವನ್ನ ಬೈಪಾಸ್ ಮಾಡಿ ನಮ್ಮ ಭಾವನೆಗಳ ಜೊತೆ ನೇರವಾಗಿ ಮಾತಾಡ್ತವೆ.
ಖಂಡಿತ. ಹಾಗಾದ್ರೆ ಈ ಚರ್ಚೆಯನ್ನ ಕೇಳುಗರಿಗ ಒಂದು ಚಿಂತನೆಯೊಂದಿಗೆ ಮುಗಿಸೋಣ.
ಹ್ಮ್.
ಈ ಕಥೆಯನ್ನ ಕೇಳಿದ ನಂತರ ನಮ್ಮ ಸುತ್ತ ಒಮ್ಮೆ ನೋಡೋಣ. ನಮ್ಮ ಜೀವನದಲ್ಲಿ, ನಮ್ಮ ಕೆಲಸದಲ್ಲಿ, ನಮ್ಮ ಸಮಾಜದಲ್ಲಿ ನಮಗೆದುರಾಗುವ ಬಣ್ಣದ ಕತ್ತೆಗಳು ಯಾವುವು? ಸುಲಭವಾಗಿ ಸಿಗುತ್ತೆ ಅನ್ನೋ ಭರವಸೆ ಕೊಟ್ಟು ನಮ್ಮನ್ನ ದಾರಿ ತಪ್ಪಿಸೋ ಆ ಆಮಿಷಗಳನ್ನ ನಾವು ಹೇಗೆ ಗುರುತಿಸ್ಬೋದು? ಅದಕ್ಕಿಂತ ಮುಖ್ಯವಾಗಿ, ಒಂದು ಗುಂಪಿನ ಒತ್ತಡಕ್ಕೆ ಮಣಿದು ನಮ್ಮ ವೈಯಕ್ತಿಕ ತರ್ಕವನ್ನ ಬದಿಗಿಡ್ತಿದ್ದೇವೆಯಾ? ಈ ಪ್ರಶ್ನೆಯೊಂದಿಗೆ ಇಂದಿನ ನಮ್ಮ ವಿಶ್ಲೇಷಣೆಯನ್ನು ಮುಗಿಸೋಣ.